ಗೊತ್ತಾ, ಅಡ್ವೈಸ್ ಅಂತ ತಿಳ್ಕೋಬೇಡಿ. ನಿಮ್ ಲೈಫಲ್ಲಿ ನಾಳೆ ನಿಮ್ಗೆ ಈ ಮಾತು ನೆನಪಿಗೆ ಬರುತ್ತೆ. ನಿಮ್ ತಂದೆ ತಾಯಿ ಇದ್ದಾರಲ್ಲ, ಅವ್ರು ನಿಮ್ಗೆ ಕೆಲವೊಂದು ವಿಷಯಗಳು ಹೇಳ್ಬೇಕಾದ್ರೆ ನಮ್ಗೆ ಅದನ್ನೆಲ್ಲ ಒಪ್ಕೊಳಕ್ ಆಗಲ್ಲ. ನಮ್ಗೆ ತುಂಬಾ ಬೇಜಾರಾಗುತ್ತೆ, ಏನಕ್ಕಪ್ಪ ನಮ್ಮ ಮೇಲೆ ಏನ್ ಕೋಪ ಇವರಿಗೆ, ಯಾವಾಗ್ಲೂ ಅಡ್ವೈಸ್ ಮಾಡ್ತಾ ಇರ್ತಾರಲ್ವಾ ಅಂತ. ನಾಳೆ ನೀವು ದುಡಿದು ತಿಂತೀರ ಅಲ್ವಾ, ದುಡಿಮೆಗೋಸ್ಕರ ಕಷ್ಟ ಪಡ್ತೀರ ಅಲ್ವಾ, ಜೀವನದಲ್ಲಿ ಮುಂದೆ ಹೋಗ್ಬೇಕು ಅಂತ ತುಂಬಾ ಕಷ್ಟ ಪಡ್ತೀರ ಅಲ್ವಾ, ಆಗ ನೆನಪಾಗುತ್ತೆ ಯಾಕೆ ನಮ್ಮ ಎರಡು ಕಣ್ಣುಗಳು ನಮ್ಮ ತಂದೆ ತಾಯಿ ಇದ್ದಾರೆ, ನಮ್ಗೆ ಇಷ್ಟೊಂದು ಅಡ್ವೈಸ್ ಮಾಡಿದ್ದಾರೆ ಅಂತ. ಸ್ಕೂಲ್ ಕಾಲೇಜಸ್ಗಳಲ್ಲೆಲ್ಲ ಅವರು ಕೊಡೋ ಸ್ವಲ್ಪ ಸ್ವಲ್ಪ ಹಣದಲ್ಲಿ ನಾವು ತುಂಬಾ ಎಂಜಾಯ್ ಮಾಡ್ತಾ ಇರ್ತೀವಿ. ಬಟ್ ನಮ್ಗೆ ಗೊತ್ತಿರಲ್ಲ ಆ ದುಡ್ಡು ಹೇಗ್ ಬರುತ್ತೆ, ಅವ್ರು ಎಷ್ಟು ಸೇವಿಂಗ್ಸ್ ಮಾಡಿ ನಮ್ಮನ್ನ ಕಷ್ಟಪಟ್ಟು ಮುಂದೆ ಸಾಗಿಸ್ತಾ ಇದ್ದಾರೆ ಅಂತ. ನಾಳೆ ನೀವು ನಿಮ್ಮ ಕಾಲ್ ಮೇಲೆ ನಿಂತ್ಕೋಬೇಕು, ಆಗ ಕಷ್ಟ ಪಡ್ಬೇಕಾದ್ರೆ ಆ ಮಾತುಗಳು ನಿಮಗೆ ನೆನಪಿಗೆ ಬರುತ್ತೆ. ಯಾವಾಗ್ಲೂ ನಿಮ್ಮ ಎರಡು ಕಣ್ಣುಗಳು ನಿಮ್ಮ ತಂದೆ ತಾಯಿ ಅವ್ರನ್ನ ತುಂಬಾ ಖುಷಿಯಾಗಿ ಇಟ್ಕೊಳ್ಳಿ, ಆಯ್ತಾ? ಕಣ್ಣು ಹೋದ್ಮೇಲೆ ಕಣ್ಣಿನ ವ್ಯಾಲ್ಯೂ ಗೊತ್ತಾಗುತ್ತೆ. ಸೊ ಇರೋ ಸಣ್ಣ ಜೀವನದಲ್ಲಿ ನಿಮ್ ತಂದೆ ತಾಯಿಯನ್ನ ಎಷ್ಟು ಖುಷಿಯಾಗಿ ಇಡಕ್ಕಾಗುತ್ತೋ, ದೊಡ್ಡ ಹಣ ಅಂತಸ್ತು ಏನಿದ್ರೂ ಪ್ರಯೋಜನ ಇಲ್ಲ. ಅವರಿಗೆ ನಾವು ನೀಡೋ ಸ್ವಲ್ಪ ಸಣ್ಣ ಸಣ್ಣ ರೀತಿಯ ಖುಷಿಗಳಿದಾವೆ, ತುಂಬಾ ದೊಡ್ಡದಾಗಿರುತ್ತೆ. ನಾಳೆ ನಿಮ್ ಮನಸ್ಸಿಗಾಗುವಂತ ಸಂತೋಷದಲ್ಲಿ ಅವರು ಕೂಡ ಪಾಲ್ದಾರರಾಗ್ತಾರೆ. ಯಾವತ್ತೂ ನೆನ್ಪಿಟ್ಕೊಳ್ಳಿ, ಆಯ್ತಾ?